ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಮಂಗಳೂರಿನ Malali ಮಸೀದಿ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. Malali ಮಸೀದಿಯನ್ನ ನಮ್ಮ ವಕ್ಫ್ ಬೋರ್ಡ್ ಸಮಿತಿಯ ಒಂದು ಆಸ್ತಿ ಅಂತ ವಾದಿಸಲಾಗ್ತಾ ಇದೆ. ಆದ್ರೆ ಇತ್ತ ಕಡೆ ವಿಶ್ವ Hindu ಪರಿಷತ್ನವರು ಇದು ದೇವಸ್ಥಾನದ ಜಾಗವಾಗಿತ್ತು, ಅದ್ರ ಮೇಲೆ ಮಸೀದಿಯನ್ನ ಕಟ್ಟಿದ್ದಾರೆ, ಹಾಗಾಗಿ ಈ ಕಟ್ಟಡ ನಿರ್ಮಾಣ ಕಾರ್ಯ ಏನಿದೆ ಅಥವಾ ಆ ಮಸೀದಿಯನ್ನ ಕೆಡವಿ ಮತ್ತೆ ಹೊಸದಾಗಿ ಏನು ಕಟ್ಟೋದಕ್ಕೆ ಶುರು ಮಾಡ್ತಾ ಇದ್ರು ಅದನ್ನ ನಿಲ್ಲಿಸಬೇಕು, ವಿಷಯ ಇತ್ಯರ್ಥ ಆಗೋವರೆಗೂ ಅಲ್ಲಿ ಯಾವುದೇ ರೀತಿ ಕೆಲಸಗಳು ಮುಂದುವರಿಬಾರ್ದು ಅಂತ ಅವರು ಕೂಡ ವಿರೋಧಪಡಿಸಿ ಅರ್ಜಿಯನ್ನ ಸಲ್ಲಿಸಿದ್ರು ನ್ಯಾಯಾಲಯಕ್ಕೆ. ಇದೀಗ ಈ ವಕ್ಫ್ ಬೋರ್ಡ್ ಸಮಿತಿಯವರು ತಮ್ಮ ಆಸ್ತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಅಥವಾ ಈ ಆಸ್ತಿ ನಮ್ಮದು ಅಂತ ಹೇಳಿ ಹೈಕೋರ್ಟ್ಗೆ ಹೋಗಿದ್ರು. ಆದ್ರೆ High Court ಆದ ಅರ್ಜಿಯನ್ನು ವಿಚಾರಣೆ ನಡೆಸಿದ ಬಳಿಕ ಕೆಳ ನ್ಯಾಯಾಲಯವೇ ಇದನ್ನ ಇತ್ಯರ್ಥ ಮಾಡಬೇಕು ಅಂತ, ಅಂದ್ರೆ ಜಿಲ್ಲಾ ನ್ಯಾಯಾಲಯಕ್ಕೆ ಅದನ್ನ ವಾಪಸ್ ಕಳುಹಿಸಿದೆ. ಇದನ್ನ ನೀವೇ ಇತ್ಯರ್ಥ ಮಾಡಿ, ನೀವೇ ಪರಿಶೀಲನೆ ನಡೆಸಿ ಅಂತ ಹೇಳಿ. ಬನ್ನಿ, ಹಾಗಾದ್ರೆ ಅಸಲಿಗೆ ಆಗಿದ್ದಾದ್ರೂ ಏನು? ನಿಜಕ್ಕೂ ಅದು ಮುಸ್ಲಿಮರ ಜಾಗನ ಅಥವಾ ಅಲ್ಲಿ ನಿಜಕ್ಕೂ Hindu ಜಾಗನ, ಅಂದ್ರೆ Hindu ದೇವಸ್ಥಾನದ ಜಾಗನ? ನೋಡೋಣ ಏನ್ ಹೇಳುತ್ತೆ ಅಂತ.
ಜ್ಞಾನವ್ಯಾಪಿ ಮಸೀದಿ ವಿವಾದದ ಮಧ್ಯೆ ಇದೀಗ ಮಂಗಳೂರಿನ Malali ಮಸೀದಿಯ ವಿವಾದವೂ ಕೂಡ ಮುನ್ನೆಲೆಗೆ ಬಂದಿದೆ. ಈ ಮಸೀದಿಯ ವಿಚಾರಣೆಯನ್ನ High Court ಜಿಲ್ಲಾ ನ್ಯಾಯಾಲಯವೇ ಮಾಡಲಿ ಎಂದು ಆದೇಶ ನೀಡಿದೆ. ಹೀಗಾಗಿ ಇಡೀ ಪ್ರಕರಣದ ಹೊಣೆಯನ್ನ ಇದೀಗ ವಕ್ಫ್ ಬೋರ್ಡ್ ಕೈಗೆತ್ತಿಕೊಂಡಿದ್ದು, ಮಸೀದಿ ವಕ್ಫ್ ಬೋರ್ಡ್ ಆಸ್ತಿ ಎಂದು ಸಾಬೀತುಪಡಿಸಲು ಮುಂದಾಗಿದೆ. ಕಳೆದ ವರ್ಷ ಮಂಗಳೂರಿನ ಹೊರವಲಯದ ಜುಮ್ಮಾ ಮಸೀದಿಯ ಅಭಿವೃದ್ಧಿ ಕಾಮಗಾರಿ ಮಾಡುತ್ತಿದ್ದ ವೇಳೆ ಮಸೀದಿಯ ಮೇಲ್ಛಾವಣಿ Hindu ದೇವಸ್ಥಾನದ ಶೈಲಿಯಲ್ಲಿ ಇದೆ. ಅಲ್ಲಿ ವಾಣಿಪೀಠ ಸೇರಿದಂತೆ ದೇವಸ್ಥಾನದ ಹಲವು ಕುರುಹುಗಳಿದೆ ಎಂದು ವಿಶ್ವ Hindu ಪರಿಷತ್ ಮಸೀದಿಯ ಕಾಮಗಾರಿಯನ್ನ ನಿಲ್ಲಿಸಲು ಆಕ್ಷೇಪ ಎತ್ತಿತ್ತು. ಬಳಿಕ ತಾಂಬೂಲ ಪ್ರಶ್ನೆ ಇಡಲಾಗಿತ್ತು. ಇದರಲ್ಲೂ ಕೂಡ ಮಸೀದಿಯೊಳಗೆ ಶಿವ ಸಾನ್ನಿಧ್ಯ ಇದೆ ಎಂದು ಗೊತ್ತಾಗಿತ್ತು. ಹೀಗಾಗಿ ವಿಎಚ್ಪಿ ಮಸೀದಿ ಕಾಮಗಾರಿಯನ್ನ ನಿಲ್ಲಿಸಬೇಕು, ಜೊತೆಗೆ ಮಸೀದಿಯ ಸರ್ವೆ ಕಾರ್ಯ ನಡೆಸಬೇಕೆಂದು ಮಂಗಳೂರಿನ ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಕ್ಕೆ ದಾವೆ ಮಾಡಿತ್ತು. ಇದನ್ನ ಪ್ರಶ್ನಿಸಿ Malali ಮಸೀದಿ ಕಮಿಟಿ ಈ ಮಸೀದಿ ವಕ್ಫ್ ಬೋರ್ಡ್ಗೆ ಸೇರಿದ ಆಸ್ತಿ ಎಂದು ಹೈಕೋರ್ಟ್ಗೆ ಮೊರೆ ಹೋಗಿತ್ತು. ಈ ಅರ್ಜಿಯ ವಿಚಾರಣೆ ನಡೆಸಿದ High Court ಮತ್ತೆ ಜಿಲ್ಲಾ ನ್ಯಾಯಾಲಯಕ್ಕೆ ವಿಚಾರಣೆ ನಡೆಸಬೇಕು ಎಂದು ಜನವರಿ 31ರಂದು ಆದೇಶಿಸಿದೆ. Malali ಮಸೀದಿ ವಕ್ಫ್ ಬೋರ್ಡ್ ಅಧೀನದಲ್ಲಿರುವುದರಿಂದ ವಕ್ಫ್ ಟ್ರಿಬ್ಯುನಲ್ಗೆ ಪ್ರಕರಣ ಹಸ್ತಾಂತರ ಆಗಬೇಕೆಂದು Malali ಮಸೀದಿ ಆಡಳಿತ ಕಮಿಟಿ High Court ಗಮನಕ್ಕೆ ತಂದಿದೆ. ಹೀಗಾಗಿ ಈ ಮಸೀದಿ ವಕ್ಫ್ ಬೋರ್ಡ್ ಆಸ್ತಿ ಹೌದೋ ಅಲ್ಲವೋ ಎಂಬುದನ್ನ ಕೆಳ ನ್ಯಾಯಾಲಯವೇ ವಿಚಾರಣೆ ನಡೆಸಬೇಕೆಂದು High Court ಆದೇಶಿಸಿದೆ. ಹೀಗಾಗಿ ಮತ್ತೆ ಜಿಲ್ಲಾ ನ್ಯಾಯಾಲಯದಲ್ಲೇ ಮಸೀದಿ ಆಸ್ತಿಯ ಬಗ್ಗೆ ವಿಚಾರಣೆ ನಡೆಯಲಿದೆ. ಈ ಮಸೀದಿ ವಕ್ಫ್ ಆಸ್ತಿ ಎನ್ನುವುದಕ್ಕೆ ಸುಮಾರು 700 ವರ್ಷಗಳ ದಾಖಲೆಗಳು ಇದೆ. ಇದನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲು ಮಸೀದಿ ಸಮಿತಿಯವರು ತಯಾರಿ ನಡೆಸಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಇದೇ ರೀತಿಯ ಮತ್ತಷ್ಟು ರಾಜ್ಯದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.